ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ Sandalwood ಗೆ ನಿಮಗೆಲ್ಲ ಸ್ವಾಗತ. ನಿನ್ನೆ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗಲ್ಲಿ ಅವ್ರ ಮನೆಯವರೆಲ್ಲ ಇವ್ರ ಬಂಡಿಗೆ ಟಾಟಾ ಸಪೋರ್ಟ್ ಮಾಡಿಬಿಟ್ರು ಅಂತ ಬಿಗ್ ಬಾಸ್ ಕಪ್ ಗೆದ್ದೋರ್ ಥರ ತೇಲ್ತಾ ಇರೋದು wild card Risha Gowda, five G ಲೆವ್ನಲ್ಲಿ ಮುಳುಗಿರೋ ರಾಶಿಕಾ ಶೆಟ್ಟಿ ಮತ್ತು ರಾಜಮಾತೆ ಬಿಗ್ ಬಾಸ್ ಮನೆಯ ಫಾಸ್ಟ್ ಮೊಲ ಅಶ್ವಿನಿ ಗೌಡ ಅವರು. ಕಳೆದ ವಾರ ರಘು ಅವರು ಕ್ಯಾಪ್ಟನ್ ಆದಾಗ ಕಿಚನ್ ಡಿಪಾರ್ಟ್ಮೆಂಟ್ಗೆ ರಕ್ಷಿತಾನ ಹೆಡ್ ಮಾಡಿದಾಗಲೇ ಈ ರಾಜಮಾತೆ ಗ್ಯಾಂಗ್ ರಕ್ಷಿತಾ ಮೇಲೆ ಉರ್ಕೊಂಡಿತ್ತು. ಈಗ ಈ ಗ್ಯಾಂಗ್ ಕಿಚನ್ ಕೆಲಸ ಎಲ್ಲ ಪೂರ್ತಿ ರಕ್ಷಿತಾ ತಲೆ ಮೇಲೆ ಹಾಕಿ ತಾವೇನೋ ಸಾಧನೆ ಮಾಡಿದೀವಿ ಅನ್ನೋ ರೀತಿ ಖುಷಿ ಪಟ್ಕೊಂಡು ಮಾತಾಡ್ಕೊಂಡು ಕೂತಿದ್ದಾರೆ. ಇಲ್ಲಿ ರಕ್ಷಿತಾ ಅವರು ರಾಶಿಕಾ ಹತ್ರ ಬಂದು ಅಡುಗೆ ಮಾಡಬೇಕು ಅಂತ ಕೇಳಿದ್ರೆ ರಾಶಿಕಾ ಓಪನ್ ಆಗಿ ಅಶ್ವಿನಿ ಗೌಡ ಅವ್ರ ಹತ್ರ ನಾನು ಅಡುಗೆ ಮಾಡಲ್ಲ ಅಂತ ಹೇಳ್ತೀನಿ ಅಂತ ಹೇಳಿ ರಕ್ಷಿತಾಗೆ ನನ್ನ ಕೈ ಸರಿ ಇಲ್ಲ, ನಾನು ಅಡುಗೆ ಮಾಡೋಕ್ಕಾಗಲ್ಲ ಅಂತ ಸಬೂಬು ಹೇಳಿದ್ರೆ ಇದಕ್ಕೆ ಸರಿಯಾದ ಪ್ರತ್ಯುತ್ತರ ಕೊಟ್ಟರು ರಕ್ಷಿತಾ. ಕ್ಯಾಪ್ಟನ್ ರಘು ಅವ್ರ ಬಳಿ ಹೋಗಿ ಇದನ್ನ ಹೇಳ್ತಾ ನಾನು ಕೂಡ ಅಡುಗೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಇದಕ್ಕೆ ರಕ್ಷಿತಾ ಮೇಲೆ ಮುಗಿ ಬಿದ್ದಿರೋ ರಾಜಮಾತೆ ಅಶ್ವಿನಿ ಗೌಡ ಅವರು ಎಲ್ಲದಕ್ಕೂ ಇವಳು ಮಾತಾಡ್ತಿದ್ದಾಳೆ ಅಂತಂದ್ರೆ ರಾಶಿಕಾ ಅವರು ರಕ್ಷಿತಾಗೆ ಬಾಯಿ ಮುಚ್ಕೊಂಡಿರು ಅಂತ ಕೂಗಿದ್ದಾರೆ. ಇದಕ್ಕೆ ಸರಿಯಾಗಿ ರಾಶಿಕಾಗೆ ಗುಮ್ಮಿರೋ ರಕ್ಷಿತಾ ಶೆಟ್ಟಿ ಅವರು ಡಿಪೆಂಡೆಂಟ್ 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 ಅಂತ ಇವರು ಮುಖಕ್ಕೆ ಹೊಡೆದ ಹಾಗೆ ಹೇಳಿದ್ದಾರೆ. ಇದಕ್ಕೆ ಖುದ್ದು ಹೋಗಿರೋ ಅಶ್ವಿನಿ ಗೌಡ ಹಾಗೂ ರಿಷಾ ಗೌಡ ಅವರು ಮತ್ತೆ ರಕ್ಷಿತಾ ಮೇಲೆ ದಾಳಿ ಮಾಡಿದ್ದಾರೆ. ಕಳೆದ ವಾರದ ಕಿಚ್ಚನ ಪಂಚಾಯಿತಿನಲ್ಲಿ ಕಿಚ್ಚ ಅವರ ಕೈನಲ್ಲಿ ಸಿಕ್ಕ ಟ್ರೀಟ್ಮೆಂಟ್ನ ಮರೆತಿರೋ ರಾಜಮಾತೆ ಮತ್ತೆ ರಕ್ಷಿತಾ ಮೇಲೆ ನಾಲ್ಗೆ ಹರಿಬಿಡ್ತಾ, ತುಂಬ ಅತಿ ಆಡಬೇಡ ನೀನು, ಎಷ್ಟರಲ್ಲಿರಬೇಕೋ ಅಷ್ಟರಲ್ಲಿರಬೇಕು, ಎಲ್ಲದಕ್ಕೂ ಮಧ್ಯದಲ್ಲಿ ಬಂದರೆ ಅಂತ ಬೆದರಿಕೆ ಹಾಕಿದ್ದಾರೆ. ಇಲ್ಲಿ ಅಶ್ವಿನಿ ಗೌಡ ಅವರು ಈಗಿರೋದು ಬಾತ್ರೂಮ್ ಡಿಪಾರ್ಟ್ಮೆಂಟಲ್ಲಿ, ಆ ಕೆಲಸನೂ ಕೂಡ ಅವರು ನೆಟ್ಟಿಗೆ ಮಾಡದೆ ಈಗ ಕಿಚನ್ ಡಿಪಾರ್ಟ್ಮೆಂಟಲ್ಲಿ ಪ್ರಾಬ್ಲಮ್ ಆಗ್ತಿದೆ ಅಂತ ರಕ್ಷಿತಾ ಹೇಳಿದ್ರೆ ಅದಕ್ಕೂ ಬಂದು ಅವ್ರ ಮೇಲೆ ದಾಳಿ ಮಾಡ್ತಾರೆ ಅಂದರೆ ನಿನ್ನೆ ಮನೆಯಿಂದ ಬಂದ ಕಾಲ್ ಇವರಿಗೆ ಎಷ್ಟು ರಾಂಗ್ ಕಿಕ್ ಕೊಟ್ಟಿರ್ಬೋದು ಅಂತ ನಾವು ಊಹೆ ಮಾಡಬಹುದು. ಎಲ್ಲದಕ್ಕೂ ಮಧ್ಯ ಬರಬೇಡ ಅಂತ ರಕ್ಷಿತಾಗೆ ಬೆದರಿಕೆ ಹಾಕೋ ಇವರು ಕಳೆದ ವಾರ ಕಿಚನ್ ವಿಚಾರದಲ್ಲಿ ಕಾವ್ಯ ಅವ್ರನ್ನ ಕೂಡ ಬಕೆಟ್ ಅಂತ ಕರೆದಿದ್ರು. ಇವರದ್ದು ಅದೇ ಹಳೆ ರಾಗ, ತಮಗೊಂದು ನ್ಯಾಯ ಬೇರೆಯವ್ರಿಗೊಂದು ನ್ಯಾಯ. ಇನ್ನು ಇಲ್ಲಿ ಕ್ಯಾಪ್ಟನ್ ರಘು ಅವರು ರಕ್ಷಿತಾ ಶೆಟ್ಟಿ ಬಗ್ಗೆ ಮಾತಾಡ್ತಾ ಅಡುಗೆ ಡಿಪಾರ್ಟ್ಮೆಂಟಲ್ಲಿ ರಕ್ಷಿತಾ ಮೇಲೆ ಏನು ಕಂಪ್ಲೇಂಟ್ ಇಲ್ಲ, ಯಾರಿಲ್ಲ ಅಂದರೂ ಕಿಚನ್ ನೋಡ್ಕೊಂಡು ಹೋಗ್ತಾ ಇದ್ದಾಳೆ, ಬೇರೆಯವರು ಇವಳನ್ನ ಮನೆ ಕೆಲಸದವಳು ಅಂತ ಅಂದ್ಕೊಂಡಿದ್ದಾರೆ ಅಂತ ಅವಳ ಕೆಲಸ ಹೊಗಳ್ತಾ ಇದ್ದಾರೆ. ಜೊತೆಗೆ ಈ ಕತ್ತೆ ಕಿರುಬಗಳ ಗ್ಯಾಂಗ್ ರಕ್ಷಿತಾ ಮೇಲೆ ಊಳಿಡ್ತಾ ಇರಬೇಕಾದ್ರೆ ಅವಳ ಮೇಲೆ ಯಾಕೆ ಎಲ್ಲರೂ ಕೂಗ್ತಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಇದು ನಿಜವಾಗ್ಲೂ ಒಳ್ಳೇದೇ, ಆದರೆ ಅವ್ರು ವಹಿಸಿರೋ ಕಿಚನ್ ಕೆಲಸನ ಇವರೆಲ್ಲ ಮಾಡದೆ ರಕ್ಷಿತಾ ಒಬ್ಬಳಿಗೆ ಕಷ್ಟ ಆಗ್ತಿರ್ಬೇಕಾದ್ರೆ ಕ್ಯಾಪ್ಟನ್ ಆಗಿ ಇವರು ಅವ್ರ ಜೊತೆ ಎಲ್ಲ ಮಾತಾಡಿ ಅಡುಗೆ ಕೆಲಸ ಸರಿಗಾಗೋ ಥರ ನೋಡ್ಕೋಬೇಕಾದ್ದು ಇವರ ಕರ್ತವ್ಯ ಅಲ್ವಾ? ಅವರು ಇಲ್ಲಿ ಸುಮ್ಮನೆ ಮಾತಲ್ಲಿ ರಕ್ಷಿತಾನ ಸಪೋರ್ಟ್ ಮಾಡಿದ್ರೆ ಏನೂ ಆಗೋದಿಲ್ಲ. ಅವರು ಅಶ್ವಿನಿ ಗೌಡ ಹಾಗೂ ಗ್ಯಾಂಗ್ ಬಗ್ಗೆ ಮೃದು ಧೋರಣೆ ನಿಲ್ಲಿಸಿ ಸ್ವಲ್ಪ ಕಠಿಣ ಕ್ರಮ ತಗೋಬೇಕು. ಕತ್ತೆ ಕಿರುಬುಗಳ ಹಾಗೆ ನಾಚಿಕೆ ಇಲ್ಲದೆ ಒಂದು ಚಿಕ್ಕ ಹುಡುಗಿ ಅಷ್ಟೆಲ್ಲ ಒಬ್ಬಳೇ ಕೆಲಸ ಮಾಡ್ತಾ ಇದ್ದಾಗಲೂ ಕೂಡ ತಮ್ಮದೇ ತಪ್ಪಿಟ್ಕೊಂಡು ಅವಳ ಮೇಲೆ ಎಷ್ಟೇ ದಾಳಿ ಮಾಡೋಕ್ಕೆ ಪ್ರಯತ್ನ ಪಟ್ಟರು ಉಡುಪಿಯ ಮೀನಿನ ಹುಡುಗಿ ರಕ್ಷಿತಾ ಶೆಟ್ಟಿ ಅವರು ಸಿಂಹದ ಮರಿಯ ರೀತಿ ಹೋರಾಡ್ತಾ ಇವರಿಗೆಲ್ಲ ಜಂಗಾಬಲ ಉಡುಗಿಸಿರೋದಂತೂ ಖಂಡಿತ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.